ಈಗ ಹೇಳಿ.
ದಯವಿಟ್ಟು ಹೇಳ್ತೀನಿ, ಟೆರರಿಸ್ಟ್ಗಳಿಗೆ ಹೇಳ್ತೀನಿ, ಅದು ಎಲ್ಲಿದಾರ ಮುಂಡೆ ಮಕ್ಕಳು, ಆ ಮುಂಡೆ ಮಕ್ಕಳ ದಯವಿಟ್ಟು ನಿಮಗೂ ಅಣ್ಣ ತಂಗಿ ಅಪ್ಪ ಅಮ್ಮ ತಂದೆ ತಾಯಿ ಮಕ್ಕಳು ಎಲ್ಲ ಇದ್ದಾರೆ. ಬೇರೆಯವ್ರ ಮಕ್ಕಳನ್ನ ಬೇರೆಯವ್ರ ಹೆಂಡತಿ ಬೇರೆಯವ್ರ ಗಂಡನ ಹೊಡೆದು ನೀವು ಏನು ಸಂತೋಷ ಬೀಳ್ತೀರಿ? ಹಿಂಗಂತ ನಾವು ಯಾವನ ಎಲ್ಲ ಕಿತ್ಬಿಡ್ತೀನಿ ಅಂತ ನೆನ್ನೆ ವಿಡಿಯೋ ನೋಡಿದೆ, ಹಿಂಗೆ ಕಟ್ ಮಾಡ್ತೀವಿ ಹಿಂದೂಗಳನ್ನ ಅಂತಾನೆ.
ಹೌದು. ಹ್ಮ್ ಹ್ಮ್ ಹ್ಮ್
ಏನು ಇದು ಮಾಡಿಬಿಟ್ರೆ ಏನು ಕಿತ್ಕೊಬಿಡ್ತಾನ? ಕೇಳ್ತೀನಿ, ಏನು ನಾಲ್ಕು ಜನನ ಐದು ಜನನ ನೀನೇನು ಸರಿಯಾಗಿ ಸೇರಿಸ್ಬಿಟ್ಟು ಮಾಡಿದ್ರೆ ಎಲ್ಲೆಲ್ಲೋ ಹೋಗ್ಬಿಡ್ತಾರೆ.
ಹ್ಮ್.
ಈ ದೇಶಕ್ಕೆ ಆಪತ್ತು ಮಾಡಬೇಕು, ನಷ್ಟ ಮಾಡಬೇಕು, ಜಾತಿ ವಿರೋಧಿ ಮಾಡಬೇಕು ಅನ್ನೋರನ್ನ ಓಡಿಸ್ಬೇಕಷ್ಟೆ. ಒಳ್ಳೆಯವ್ರಿಗೆ ಅವಕಾಶ ಕೊಟ್ಟರೆ ಒಳ್ಳೆಯದು.
ದೇಶದ ಗೃಹ ಮಂತ್ರಿ ಬಂದರು, ಎಲ್ಲ ಸಿಚುವೇಶನ್ ನೋಡಿದ್ರು. ಒಂದು ರೌಂಡು ಸ್ಟೇಟಲ್ಲಿ ಮೀಟಿಂಗ್ ಆಯಿತು, ಎರಡನೇ ರೌಂಡು ಸೆಂಟ್ರಲ್ ಗೌರ್ಮೆಂಟ್ದು ಪಾರ್ಲಿಮೆಂಟ್ ಅಫೇರ್ಸ್ ಮೀಟಿಂಗ್ ಆಯಿತು, ಒಪೋಸಿಷನ್ ಅವ್ರ ಮೀಟಿಂಗ್ ಆಯಿತು, ಥರ್ಡು ಎಲ್ಲ ದೇಶದ ಅಂಬಾಸಿಡರ್ನ ಕರೆದು ಮೀಟಿಂಗ್ ಮಾಡಿದ್ರು, ಎಲ್ಲ ದೇಶದವ್ರಿಗೂ ಇನ್ಫಾರ್ಮೇಷನ್ ಕೊಟ್ಟಿದ್ರು. ಇವೆಲ್ಲ channel wise one by one ಹೋಗ್ತಾ ಇರಬೇಕು, ನೀವು ಎಕ್ದಮ್ ನುಗ್ಗೋಕ್ಕಾಗಲ್ಲ. ಇದಾದಮೇಲೆ ನೆಕ್ಸ್ಟ್ ಏನಾಗುತ್ತೆ, ಇವಾಗ ಸ್ಯಾಂಕ್ಷನ್ಸ್ ಹಾಕಿದ್ರು, ಇದು ಏನು ನೀವು ಸಿಂಧು ನದಿದು ನೀರು ಕಟ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಇದೆಲ್ಲ ಒನ್ ಬೈ ಒನ್ ಆಗಬೇಕು. ಏಕ್ದಮ್ ನುಗ್ಗೋಕ್ಕಾಗಲ್ಲ.
ಹೌದು,
ಅದು ಹೇಳೋಕ್ಕೆ ತುಂಬ ಈಸಿ, ಆ ಹೋಗಿ ನುಗ್ಗೋಕ್ಕಾಗಲ್ವಾ, 76 ಅಡಿ 56 ಅಡಿ 76 ಅಡಿ ಅಂದ್ಕೊಂಡು ಅದು ಸುಲಭದಲ್ಲಿ ಸುಲಭ ಅಲ್ಲ ಅದು.
ಹೇಳೋದಷ್ಟು ಸುಲಭ ಅಲ್ಲ ಸರ್. ಈಗ ಪಹಲ್ಗಾಮಲ್ಲಿ ಉಗ್ರರ ನರಮೇಧ ನಡೆದಿದೆ. ಒಬ್ಬ ಭಾರತೀಯನಾಗಿ ಏನು ಹೇಳ್ಬೋದು ಈ ಒಂದು ಘಟನೆ ಬಗ್ಗೆ?
ನಾವು ಭಾರತೀಯರಾಗಿ ಇದನ್ನೆಲ್ಲ ಒಟ್ಟಾರೆ ಟೋಟಲಿ ಖಂಡಿಸ್ತೀವಿ. ಇದ್ರ ಬಗ್ಗೆ ನಮ್ಮ ಭಾರತ ಸರ್ಕಾರ ಒಂದು ಉನ್ನತವಾದಂಥ ಮಟ್ಟದಲ್ಲಿ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ಮತ್ತು ಅವರು ಯಾವುದೇ ರೀತಿಯಾದಂತಹ ಈ ಮುಂದೆ ಈ ಅವಘಡಗಳನ್ನ ನಡೀದೇ ಇರತಕ್ಕಂಥ ಕ್ರಮಗಳನ್ನ ಜರುಗಿಸ್ಬೇಕು. ಮತ್ತು ಭಾರತೀಯರೆಲ್ಲ ಒಗ್ಗಟ್ಟಾಗಿ ನಿಲ್ಲಬೇಕು. ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಮುಖಂಡರುಗಳು ಒಟ್ಟಿಗೆ ನಿಂತ್ಕೊಂಡು ಈ ಇರುವಂತಹ ಯುದ್ಧದ ಸಂದರ್ಭಗಳಲ್ಲಿ ಒಟ್ಟಿಗೆ ಕೈ ಜೋಡಿಸ್ಕೊಂಡು ಯುದ್ಧ ಮಾಡಬೇಕು, ಮಾಡಲೇಬೇಕು ಅಂತಲೇ ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಮತ್ತು ಅವ್ರಿಗೆ ಯಾವುದೇ ರೀತಿಯಾದಂಥ ಸೋಲಿಸುವ ಅಥವಾ ಯಾವುದೇ ರೀತಿ ಮಿಲ್ಟ್ರಿದೇ ಆಗಿರ್ಬೋದು, ಮತ್ತೊಂದೇ ಆಗಿರ್ಬೋದು, ನಮ್ಮನ್ನು ಮೀರಿಸುವಂಥ ಯಾವುದೇ ಶಕ್ತಿ ಅವರಲ್ಲಿ ಇಲ್ಲ. ಈಗಾಗಲೇ ಸದ್ಯದಲ್ಲಿ ಅವರು ಈ ನಮ್ಮ ಯುದ್ಧದ ಅಭ್ಯಾಸಗಳನ್ನು ನೋಡಿ ಅವರಾಗಲೇ ಯುದ್ಧ ಸೋತು ಅಂದ್ಕೊಂಡು ಮನಗಂಡಿದ್ದಾರೆ.
ಹ್ಮ್.
ಆದ್ದರಿಂದ ನಮ್ದು ಯಾವುದೇ ರೀತಿಯಾದಂಥ 45 ಲಕ್ಷ ಬಡ್ಜೆಟ್ ಮಾಡೋಂಥ ನಮ್ಮ ದೇಶದ ಮುಂದೆ ಅವ್ರಿಗೆ ಏನೂ ಅಲ್ವೇ ಅಲ್ಲ.
ಹೌದು.
ಬೇಕಾದಷ್ಟು ನಾವು ಯುದ್ಧ ಉಪಕರಣಗಳಲ್ಲಿ ಆಧುನಿಕವಾದಂಥ ಸಜ್ಜಾಗಿರ್ತೀವಿ. ಮತ್ತು ನಮ್ಮಲ್ಲಿ 45 ಲಕ್ಷ ಯೋಧರು ಇದ್ದಾರೆ. ಜೊತೆಗೆ ಸಾಕಷ್ಟು ಯಾವುದೇ ಬೇಕಾದಂಥ ಎಲೆಕ್ಟ್ರಾನಿಕ್ ಮಾಧ್ಯಮಗಳಾಗಿರ್ಬೋದು, ಮತ್ತು ಯಾವುದೇ ಗುಪ್ತಚರ ಮಾಹಿತಿಗಳಾಗಿರ್ಬೋದು, ಎಲ್ಲ ಚೆನ್ನಾಗಿದೆ.
ಹ್ಮ್
ಅದೇ ಸಕಾಲದಲ್ಲಿ ಅದನ್ನು ಯೂಸ್ ಮಾಡ್ಕೊಂಡು ಅವ್ರನ್ನ ಸೋಲಿಸುವಂಥ ಅಥವಾ ಒಂದು ಇದನ್ನು ಮಾಡಬೇಕು ಅಂತ ನಮ್ಮ ಭಾರತೀಯರಲ್ಲಿ ಒಗ್ಗಟ್ಟಾಗಿರಬೇಕು, ಯುದ್ಧ ಗೆಲ್ಲಬೇಕು ಅನ್ನೋದೇ ನಮ್ಮದು.
ಹ್ಮ್ ಹ್ಮ್. ಈ ಇಸ್ರೇಲ್ ಯುದ್ಧನ ಇವರು ಭಾರತದವರು ಮಾಡೋಕ್ಕಾಗಲ್ಲ ಅಂತ ಅನ್ಸುತ್ತೆ. ಅವರು ಪುಟ್ಟ ರಾಷ್ಟ್ರ ಆದರೂ ಬಹಳ ತುಂಬಾನೇ ಸ್ಟ್ರಾಂಗ್ ಆಗಿ ಅಥವಾ ಅಪೋಸ್ ಮಾಡ್ತಾರೆ.
ಅದೇ
ಆದರೆ ಭಾರತ ಯಾಕೆ ಆ ಸ್ಟೆಪ್ಸ್ನ ತಗೊಳಕ್ ಆಗ್ತಾ ಇಲ್ಲ ಅಂತ?
ಸ್ಟೆಪ್ಸ್ ತಗೊಳಕ್ಕಾಗಲ್ಲ ಅಂತಂದರೆ ಅವರು ಸದಾ ಅವರು ಯುದ್ಧ ನಿರತರವಾಗೇ ಇರ್ತಾರೆ. ಯಾಕೆ ಅಂತಂದರೆ ಅವ್ರಿಗೆ ಪಕ್ಕದಲ್ಲಿರೋಂಥ ಈ ಹಮಾಸ್ ಆಗಿರ್ಬೋದು ಮತ್ತು ಇದಾಗಿರ್ಬೋದು, ಅವರು ಸದಾ ಅದರಲ್ಲೇ ತೊಡಗಿಸ್ಕೊಂಡಿರೋದ್ರಿಂದ ಅವ್ರಿಗೆ ನಮಗಿಂತನೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಜಾಸ್ತಿ.
ಹ್ಮ್
ಆದ್ದರಿಂದ ಅವರು ಅಷ್ಟು ಆ ಮಟ್ಟದಲ್ಲಿ ಇಲ್ಲ ನಾವು.
ಹ್ಮ್
ಆದರೆ ಅವು ಬೇರೆ ರೀತಿಗಳಲ್ಲಿ ನಾವು ಇಲ್ಲಿ ಪಾಕಿಸ್ತಾನಕ್ಕೆ ಮಾಡೋ ಅಂಥ ಶಕ್ತಿ ನಮ್ಮಲ್ಲಿ ಅಪಾರವಾಗಿದೆ.
ಹ್ಮ್ ಹ್ಮ್. ಈಗ ಮೋದಿ ಅವ್ರು ಬಂದ ಮೇಲೆನೆ ಈ ತರದ್ದು ಯುದ್ಧ, ಇದು ಉಗ್ರರ ಉಪಟಳ ಜಾಸ್ತಿ ಆಗಿದೆಯಾ ಅಥವಾ?
ಇಲ್ಲ, ಆ ಥರ ಏನಿಲ್ಲ. ಇದು ಕಾಲ ಯಾವಾಗಲೂ ಇದ್ದೇ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಉಗ್ರಗಾಮಿಗಳು ಇವತ್ತು ನಾಳೆ ಅಂತಲ್ಲ, ಹಲವಾರು ವರ್ಷಗಳಿಂದನೂ ಇದು ನಡ್ಕೊಂಬರ್ತಾ ಇದೆ. ಆದರೆ ಮಧ್ಯದಲ್ಲಿ ಒಂದೊಂದು ಸಾರಿ ಈ ಥರ ಮಾಡ್ತಾರೆ.
ಹ್ಮ್
ಇದೇನು ಅದನ್ನು ಯಾರೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಲ್ವಾ?
ಹ್ಮ್ ಹ್ಮ್. ಪಾಕಿಸ್ತಾನಕ್ಕೆ ಏನು ಹೇಳ್ತೀರಾ?
ಪಾಕಿಸ್ತಾನಕ್ಕೆ ಇದರಿಂದ ಕೊನೆಯ ಅಂತ್ಯ ಆಗಬೇಕು ಅಂತಲೇ ಹೇಳ್ತಾ ಇದ್ದೀವಿ. ಅವ್ರು ಯಾವುದೇ ರೀತಿಯಾದಂಥ ನಮ್ಮ ಮುಂದೆ ಬರಬಾರ್ದು. ಬರದೇ ರೀತಿಗಳಲ್ಲಿ ಅವ್ರನ್ನ ಹಿಮ್ಮೆಟ್ಟಿಸಿ ಅವ್ರು ಇರೋಂಥ ವೆಪನ್ಸ್ ಅದು ಇದನ್ನೆಲ್ಲ ಹಾಳು ಮಾಡಲಿ, ಅವರು ಇನ್ನು 50 ವರ್ಷ ಹಿಂದಕ್ಕೆ ಹೋಗಲಿ ಅಂತ ಹೇಳ್ತೀವಿ.
ಹ್ಮ್. ಅಲ್ಲ, ಅಣು ಅಸ್ತ್ರಗಳನ್ನ ಹೆಚ್ಚು ಕಡಿಮೆ ಭಾರತದಷ್ಟೇ ಇಟ್ಕೊಂಡಿದ್ದಾರೆ ಅವರು.
ಭಾರತದ ಹತ್ರನೇ ಇಟ್ಕೊಂಡ್ರು ಅವ್ರಿಗೆ ಸಾಕಷ್ಟು ಆಧುನಿಕವಾದ ಮಿಸೈಲ್ಗಳ ಸಿಸ್ಟಮ್ಸ್ ಇಲ್ಲ.
ಹ್ಮ್
ಆದ್ದರಿಂದ ಆಮೇಲೆ ಆಪ್ರೇಟಿಂಗ್ ಸಿಸ್ಟಮ್ಸು ಅಷ್ಟೇನು ಇಲ್ಲ. ಆಮೇಲೆ ಈಗ ಇತ್ತೀಚಿನ ವರದಿಗಳ ಪ್ರಕಾರ ಅವರು ಸೈನಿಕರುಗಳೇ ಅವ್ರಿಗೆ ಯಾವುದೇ ರೀತಿಯಾದಂಥ ಎಂಕರೇಜ್ ಇಲ್ಲ. ಅಲ್ಲಿರೋಂಥ ಒಂದು ಕೆಲವು ಬಲೂಚಿಸ್ತಾನ್ ಆ್ಯಂಡ್ ಅಫ್ಘಾನಿಸ್ತಾನ್ ಇವ್ರನ್ನ ಎದುರಿಸಿದ್ರೆ ಸಾಕು ಅನ್ನೋ ಮಟ್ಟಕ್ಕೆ ಅವ್ರು ಹತಾಶರಾಗ್ಬಿಟ್ಟಿದ್ದಾರೆ, ಹತಾಶರಾಗಿದ್ದಾರೆ.
ಹ್ಮ್. ಊಟ ತಿಂಡಿಗೂ ಕಷ್ಟ.
ಹೌದಲ್ಲ, ಈಗ ಜಸ್ಟ್ ನಾನು ಈಗ ಇದು ಮಾಡಿದೆ, ಅವ್ರಿಗೆ ಮೆಸ್ಗಳಲ್ಲಿ ಊಟ ಮಾಡ್ತಾರಂತೆ.
ಹಾ.
ಅದು ಅಂದರೆ ಫುಡ್ಡು ಲಿಮಿಟೇಷನ್ಸ್ ಫುಡ್ಸು, ಅದು ಸಾಕಷ್ಟು ಫುಡ್ಗಳನ್ನ ಕೊಡೋಂಥ ಮಟ್ಟದಲ್ಲೂ ಇಲ್ಲ.
ಹ್ಮ್
ಆಲ್ರೆಡಿ ಅವ್ರಿಗೆ ಯಾವುದೇ ರೀತಿಯಾದಂಥ ಫೈನಾನ್ಸ್ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್. ಮಿಲಿಟರಿನ ಸಾಕಷ್ಟು ತಾಕತ್ತಿಲ್ಲ ಅಂದ್ರೂ.
ಸಾಕಷ್ಟು ಸಾಕಷ್ಟು ಹಣಗಳಿಲ್ಲ ಅವ್ರಿಗೆ.
ಹಾ. ಹ್ಮ್ ಹ್ಮ್
ನಮ್ಮ ಬಡ್ಜೆಟ್ ಮುಂದೆ ಅವ್ರು ಏನೇನು ಅಲ್ವೂ ಅಲ್ಲ.
ಹ್ಮ್
ಈಗ ಇಡೀ ಭಾರತೀಯರು ಏನಾದರೂ ಬರೀ ಬರೀ ಒಂದೊಂದು ಸಾವಿರ 2-2 ಸಾವಿರ ಕೊಟ್ಟರು ಬೇಕಾದ್ರೆ ಅವರಲ್ಲಿರೋ ಏನೇನು ವೆಪನ್ಸ್ ಎಲ್ಲ ನಾವು ಖರೀದಿ ಮಾಡ್ಬೋದು. ಆ ಮಟ್ಟದಲ್ಲಿ ಇದೀವಿ ಇವತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಭಾರತೀಯರೆಲ್ಲರೂ ಒಗ್ಗಟ್ಟಾಗೇ ಇರ್ತಾರೆ. ಯಾವುದೇ ವಿಷಯ ಬಂದರೂ ಎಲ್ಲರೂ ಒಂದೇ, ಎಲ್ಲ ಪಕ್ಷಗಳು ಎಲ್ಲ ಒಂದೇ. ಈ ವಿಷಯದಲ್ಲಿ ಇರಲೇಬೇಕು ಅಲ್ವಾ?
ಹ್ಮ್.
ದೇಶ ಫಸ್ಟ್, ಸರ್ಕಾರ ನೆಕ್ಸ್ಟ್.
<laughs> ಯುದ್ಧ ಮಾಡ್ಲೇಬೇಕು ಅಂತೀರಾ ಅಕಸ್ಮಾತ್ ಆ ಒಂದು?
ಅನಿವಾರ್ಯವಾದರೆ ಮಾಡಲೇಬೇಕು, ಅನಿವಾರ್ಯವಾದರೆ ಮಾಡಲೇಬೇಕಾಗುತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ನಾವು ಈಗೊಂದು ಚಾನ್ಸಸ್ ಇದೆ, ಅದನ್ನು ಹಿಮ್ಮೆಟ್ಸೋಂಥದ್ದು.
ಹ್ಮ್.
ಅವರು ಬಲಾಢ್ಯರಾಗಿದ್ದಾರೆ. ಅವರು ಆ ಸಮಯಗಳು ನೋಡ್ಕೊಂಡು ನಾವು ಮಾಡೋದು ಒಳ್ಳೇದೇ ಅನಿಸುತ್ತೆ.
ಹೌದು.
ಯಾಕೆಂದರೆ ಇಸ್ರೇಲ್ ಅವರು ನಿಮಗೆ ಗೊತ್ತಲ್ಲ, ಹಮಾಸ್ ಅವ್ರ ಮೇಲೆ ಮಾಡಿ ಎಷ್ಟೋ ಇದು ಮಾಡ್ಬಿಟ್ಟು ಅವ್ರನ್ನ, ಆ ಹಮಾಸ್ ಅವರೆಲ್ಲ ಈ ಕಡೆ ಬರ್ತಾ ಇದ್ದಾರೆ.
ಹ್ಮ್.
ಅದನ್ನು ನಾವು ಅವಾಯ್ಡ್ ಮಾಡಲಿಲ್ಲ ಅಂದರೆ ಇದಕ್ಕಿಂತ ದೊಡ್ಡ ಫೇಸ್ನ ನಾವು ಮುಂದೆ ಮಾಡಬೇಕಾಗುತ್ತೆ.
ಹೌದು. ಹ್ಮ್ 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 ಹ್ಮ್.
ಇದೊಂದು ಸಮಯ.
ಮುಂದೆ ಫ್ಯೂಚರ್ಗೋಸ್ಕರ ನಾವು ಅವ್ರಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತೀರ?
ಫ್ಯೂಚರ್ ಇಂಡಿಯಾ ಫಸ್ಟ್. ಹೌದು, ಖಂಡಿತವಾಗ್ಲೂ ಮಾಡಬೇಕು.
<laughs>
ಏನು ಯುದ್ಧ ಮಾಡೋದ್ರಿಂದ ಏನು ಅಂಥದ್ದೇನು ಎಕ್ಸ್ಪೆನ್ಸಸ್ ನಮಗೇನು ಆಗಲ್ಲ.
ಹಾ.
ಈಗಿರೋಂಥ ಇದ್ರುಗಳಲ್ಲಿ ಜನಗಳಲ್ಲಿ ನೀವು ಹೇಳಿದ್ವಲ್ಲ, ಬರೀ 1,000 2,000 ಕೂಡ ಡೊನೇಟ್ ಮಾಡೋಂಥ ಜನಗಳಿದ್ದಾರೆ. ಬೇಕಾದಂಥ ವೆಪನ್ಸ್ಗಳು ತರಿಸ್ಕೊಳ್ಳೋಂಥ ಶಕ್ತಿನೂ ನಮ್ಮಲ್ಲೈತೆ.
ಹ್ಮ್ ಅದರಿಂದ ತಾಕತ್ತು ಜಾಸ್ತಿ ಇದೆ.
ಖಂಡಿತವಾಗ್ಲೂ ಈಗ 140 ಕೋಟಿ ಜನಗಳಲ್ಲಿ ಅಟ್ಲೀಸ್ಟು ಯೋಚನೆ ಮಾಡಿ, ಅದನ್ನೆಲ್ಲ ಇದು ಮಾಡೋಕ್ಕಲ್ಲ.
ಹ್ಮ್ ಹ್ಮ್
ಅದೇ ರೀತಿ ನಾವು ಕಂಟಿನ್ಯೂ ಮಾಡಿದ್ರೆ ನಾವು ಸುಮ್ಮನೆ ನಾವು ಪೇಪರ್ ಟೈಗರ್ ಥರ ಆಗ್ಬಿಡ್ತೀವಿ ಅಷ್ಟೇ.
ಹ್ಮ್
ಪೇಪರ್ ಟೈಗರ್ ಥರ ಅದಾಗೋದು ಬೇಡ, ನಾವು ರಿಯಲ್ ಟೈಗರ್ ಅಂತಲೇ ತೋರಿಸ್ಬೇಕು.
ಹ್ಮ್
ಅವರು ನಮ್ಮ ಮೇಲೆ ಬೀಳ್ತಾ ಇದ್ದಾರೆ ಅಂದರೆ ಆ ಲಾಸ್ಟಲ್ಲಿ ನಾವೇನು ಮಾಡ್ತೀವಿ? ಸುಮ್ಮನೆ ಬಿಡ್ತೀವ? ಮಾಡೋದು ಮಾಡ್ತೀವಿ, ಬಟ್ ಏನಂದರೆ ತಾಳ್ಮೆ ಇರಬೇಕು ಅಂತ ಸುಮ್ಮನೆ ಇದ್ದೀವಿ.
ಹ್ಮ್.
ಆಗತ್ತೆ ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಗೊತ್ತಾಗತ್ತೆ ಅವ್ರದ್ದು ಇದು. ಅವ್ರೇನಾದ್ರು ಬಂದರೆ ವಾರ್, ಎಂತೆಂಥ ವಾರ್ಗಳು, ಪಾಕಿಸ್ತಾನ ವಾರ್ ನಾನು ನೋಡಿಲ್ಲ 1975 ಆದಾಗ ಎತ್ತಕ್ಕೆ ಹಾಕ್ಬಿಟ್ರಲ್ಲಿ ಹಂಗೆ ಆಡ್ತಾರೆ.
ಹೌದು, 4 ವಾರ ಆಗಿದೆಯಲ್ಲ ಈಗ ಅವ್ರ ಮೇಲೆ. ಹೌದು. ಹ್ಮ್
ಇಂಡಿಯಾದಲ್ಲಿ ತಾಕತ್ತಿದೆ ಈಗೆಲ್ಲ ಬಿಡಿ, ಎಲ್ಲೆಲ್ಲೋ ಒಟ್ಟಾಗಿದ್ದಾರೆ. ಆ ಮೋದಿ ಬಂದ ಮೇಲೆ ಅಂತಂಥದ್ದು ಸಪೋರ್ಟ್ ಬಂದು, ಮೋದಿ ಬಂದು ಅಂತಲ್ಲ, ಅದಕ್ಕೆ ನಮ್ಮ ಸೈನಿಕರುಗಳಿಗೆ ನಮ್ಮ ಇದಕ್ಕೆ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ.
ಹ್ಮ್.
ನೋಡೋಣ ಏನಾಗತ್ತೆ ಅಂತ, ಇನ್ನೆರಡು ಮೂರು ದಿನ ಗೊತ್ತಾಗತ್ತೆ ಅವ್ನ ಎಲ್ಲಿ ಬಗ್ ಬಡಿಬೇಕು ಅಂತ ಮಾಡ್ತಾರೆ. ಟೆರರಿಸ್ಟ್ ಬಗ್ಗೆ ದಯವಿಟ್ಟು ಹೇಳ್ತೀನಿ, ಟೆರರಿಸ್ಟ್ಗಳಿಗೆ ಹೇಳ್ತೀನಿ, ಅದು ಎಲ್ಲಿದ್ದಾರ ಮುಂಡೆ ಮಕ್ಕಳು, ಆ ಮುಂಡೆ ಮಕ್ಕಳು ದಯವಿಟ್ಟು ನಿಮಗೂ ಅಣ್ಣ ತಂಗಿ ಅಪ್ಪ ಅಮ್ಮ ತಂದೆ ತಾಯಿ ಮಕ್ಕಳು ಎಲ್ಲ ಇದ್ದಾರೆ.
ಆಲ್ರೆಡಿ ಈಗ, ಹೌದು, ಆಲ್ರೆಡಿ ಈಗ ಹೇಳಿ.
ಬೇರೆಯವ್ರ ಮಕ್ಕಳನ್ನ, ಬೇರೆಯವ್ರ ಹೆಂಡತಿ, ಬೇರೆಯವ್ರ ಗಂಡನ ಹೊಡೆದು ನೀವು ಏನು ಸಂತೋಷ ಬೀಳ್ತೀರಿ? ಹಿಂಗಂತ ನಾವು ಯಾವನ ಎಲ್ಲ ಕಿತ್ಬಿಡ್ತೀನಿ ಅಂತ ನೆನ್ನೆ ವಿಡಿಯೋ ನೋಡಿದೆ, ಹಿಂಗೆ ಕಟ್ ಮಾಡ್ತೀವಿ
ಹೌದು.
ಫೀಲ್ಡಿಂಗ್ ಮಾಡ್ತೀನಿ ಅಂತ
ಹಿಂದೂಗಳನ್ನ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಏನು ಇದು ಮಾಡಿಬಿಟ್ರೆ ಏನು ಕಿತ್ಕೊಬಿಡ್ತಾನ? ನಾ ಕೇಳ್ತೀನಿ, ಏನು 4 ಜನನ 5 ಜನನ ನೀನೇನು ಸರಿಯಾಗಿ ಸೇರಿಸ್ಬಿಟ್ಟು ಮಾಡಿದ್ರೆ ಎಲ್ಲೆಲ್ಲೋ ಹೋಗ್ಬಿಡ್ತಾರೆ. ಬೇಡ, ನಾವು ಶಾಂತಿ ಪ್ರಿಯರು, ಭಾರತೀಯರು, ಒಳ್ಳೆಯವರು, ನಮಗೆ ಮರ್ಯಾದೆ ಕೊಡಿ, ನಾವು ನಿಮ್ಗೆ ಒಳ್ಳೇದು ಮಾಡ್ತೀವಿ. ಮುಸ್ಲಿಮ್ಸ್ಗೆ ಆಗಲಿ ಕ್ರಿಶ್ಚಿಯನ್ಸ್ಗೆ ಆಗಲಿ ಎಲ್ಲರೂ ಒಗ್ಗಟ್ಟಲ್ಲಿದ್ದೀವಿ. ನಮ್ಮ ಇಂಡಿಯಾ ಯಾವ ಥರ, ನಮ್ಮ ಭಾರತ ದೇಶ ಮೊದಲಿಂದನೂ ಎಲ್ಲರನ್ನೂ ಚೆನ್ನಾಗೇ ನೋಡ್ಕೊಂಡು ಬಂದಿದೆ. ಆದರೆ ಇವರು ಈ ರೀತಿ ಆಟ ಆಡೋಕ್ಕೆ ಶುರು ಮಾಡಿದ್ಮೇಲೆ ಬಿಡ್ತಾರಾ? ಅವ್ನು ನಮ್ಮದೇ ರಾಷ್ಟ್ರ ಮಾಡ್ತೀನಿ, ಇನ್ನೂ ಮುಸ್ಲಿಮ್ಸ್ ರಾಷ್ಟ್ರ ಮಾಡ್ತೀನಿ ಅಂತ ಹೋಗ್ತಾ ಇದ್ದಾರೆ.
ಹ್ಮ್
ಯಾರು ಕೇಳ್ತಾರೆ?
ಏನಪ್ಪ ಅಂತಂದರೆ ಖಡಕ್ಕಾಗಿ ತೀರ್ಮಾನ ತಗೋಬೇಕು. ಅವ್ರಿಗೇನಾದ್ರೂ ಈಗ ಏನು ಡ್ಯಾಮೇಜ್ ಮಾಡಿದ್ದಾರೆ ಅದ್ರ ತಕ್ಕಂತೆ ಅವ್ರಿಗೂ ಡ್ಯಾಮೇಜ್ ಮಾಡಿ ಭಯ ಹುಡ್ಸಿ ಬಿಗಿ ಮಾಡ್ಬೇಕು ಅಷ್ಟೇ.
ಹ್ಮ್ ಹ್ಮ್
ಬಿಗಿ ಅಂತೂ ಇದು ಸೇನೆ ಅಂತೂ ಇದೆ ಅಲ್ವಾ, ನಮ್ಮ ಇಂಡಿಯಾದಲ್ಲಿ ಇದೆ. ಅದರಿಂದ ಹಂಗೆ ಮಾಡಿದ್ರೆ ಬಿಗಿ ಆಗ್ತಾರಂತ ನಾನು
ಹ್ಮ್. ಪಾಕಿಸ್ತಾನದ ಮೇಲೆ ಈಗ ಯುದ್ಧ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದಾರೆ. ಮಾಡಬೇಕಾ ಅಥವಾ ಬೇರೆ ಯಾವ್ದಾದ್ರು ಮೂಲಕ ಬೇಕಾದರೆ ಬೇರೆ ಯಾವ್ದಾದ್ರು ಉದ್ದೇಶದಿಂದ ಅಥವಾ ಬೇರೆ ಇನ್ಯಾವುದೋ ರೀತಿನಲ್ಲಿ ಅವ್ರನ್ನೇನಾದರೂ ಕಂಟ್ರೋಲ್ ಮಾಡ್ಬೋದಾ ಅಥವಾ ಯುದ್ಧನೇ ಮಾಡಬೇಕಾ?
ಮಾಡ್ಬೋದು. ಬೇರೆ ಕಂಟ್ರಿಗಳಿಂದ ಈಗ USA ಮತ್ತು ರಷ್ಯಾ ಇದ್ದಾರಲ್ಲ, ಅವ್ರ ಮುಖಾಂತರ ಅವ್ರಿಗೆಲ್ಲ ಒಂಚೂರು ಏನಾದರೂ ಹೇಳ್ಸಿ ಮಾಡಿ ಅದನ್ನು ಬಿಗಿ ಮಾಡ್ಬೋದೇನೋ ಅನಿಸ್ತದೆ ನನಗೆ.
ಹ್ಮ್
ಯಾರಿಗೆ ಮೋದಿಯವರು ವರ್ಲ್ಡಲ್ಲಿ ಎಲ್ಲ ಚೆನ್ನಾಗಿರೋದ್ರಿಂದ ಅದು ಅನಿಸ್ತದೆ ನನಗೆ.
ಹ್ಮ್
ಆದ್ರೂ ಈ ಪಾಕಿಸ್ತಾನಕ್ಕೆ ಯುದ್ಧ ಮಾಡೋಕ್ಕೆ ಹೋದರೆ ಅಲ್ಲೇ ಬಡತನ ಸಾಯ್ತಾವ್ರೆ, ಎಲ್ಲ ಊಟಕ್ಕಿಲ್ದೇ ಸಾಯ್ತಾ ಇದ್ದಾರೆ. ಇನ್ನೂ ಬಡತನ ಹೆಚ್ಚಾಗ್ಬೋದು, ಇನ್ನೂ ಭಾಳಷ್ಟು ಜನ ತೊಂದರೆಗೆ ಅನುಭವಿಸ್ಬೋದು ಅಂತ ಅನಿಸ್ತದೆ.
ಅಷ್ಟು ತೊಂದರೆ ಇದ್ರೂ ಅವರು ಭಾರತಕ್ಕೆ ತೊಂದರೆ ಕೊಡ್ತಾನೆ ಇರ್ತಾರೆ.
ತೊಂದರೆ ಅದು ಎಲ್ಲ ಕಡೆ ಇದ್ದೇ ಇರ್ತದೆ. ಆದರೆ ಇಂಡಿಯಾದವರು ಅದನ್ನು ಬಿಗಿ ಮಾಡ್ಕೋಬೇಕು ಅಷ್ಟೇ.
ಹ್ಞೂ
ನುಸುಳು ಅಂಥವ್ರು ಹೊರಗೆ ನಮ್ಮ ದೇಶಕ್ಕೆ ಬರೋ ಅಂಥವ್ರು ಆ ಬಾರ್ಡ್ರ್ನಲ್ಲಿ ಬಿಗಿ ಮಾಡಿ ಅವ್ರಿಗೆ ಒಂದು ಎಚ್ಚರಿಕೆ ಕೊಟ್ಟು ಬಿಗಿ ಮಾಡಿದ್ರೆ ಏನೂ ಆಗಲ್ಲ ಅಂತ ಅನಿಸ್ತದೆ.
ಹ್ಞೂ
ಯುದ್ಧನೇ ಮಾಡಬೇಕು ಅಂತ ಏನಿಲ್ಲ, ಮಿಲ್ಟ್ರಿ ಇನ್ನೂ ಸ್ಟ್ರಿಕ್ಟಾಗಿ ಮಾಡಿಬಿಟ್ರೆ ಬಿಗಿ ಆಗ್ತದೆ ಅಂತ ಅನಿಸ್ತದೆ ನಮಗೆ.
ಹ್ಞೂ ಹ್ಞೂ ಪಾಕಿಸ್ತಾನದವರು ಈಗ ರಾಜ್ಯದಲ್ಲಿ 7,000 ಜನ, 7,000ದಿಂದ 10,000 ಜನ ತನಕ ಇದ್ದಾರೆ ಅಂತ ಹೇಳ್ತಾರೆ.
ಹಾಂ,
ಏನು ಜಾಸ್ತಿ ಜನ ಅವರನ್ನೇ ಬಿಟ್ಕೊಂಡ್ಬಿಟ್ಟಿದ್ದಾರೆ ಹೇಗೆ?
ಅಲ್ಲ ಅದು ಇಲ್ಲ, ಈಗ ವರ್ಲ್ಡಲ್ಲಿ ನೋಡಿ, ನಾವು ಪ್ರಪಂಚದಲ್ಲಿ ಎಲ್ಲ ದೇಶಗಳಲ್ಲೂ ಎಲ್ಲ ಜನನೂ ಇರ್ತಾರೆ. ಹಾಗೆ ಪಾಕಿಸ್ತಾನದವ್ರನ್ನ ಈಗ ನಮ್ಮ ಸರ್ಕಾರದವ್ರು ಏನಕ್ಕೆ ಬಿಟ್ಟವ್ರೆ ಅಂತ ನನಗೂ ಗೊತ್ತಿಲ್ಲ. ಅಥವಾ ಎಜುಕೇಷನಿಗೆ ಬಂದವರು, ಅಥವಾ ವ್ಯಾಪಾರಕ್ಕೆ ಬಂದವರು, ಅಥವಾ ಜೀವನ ಮಾಡೋಕ್ಕೆ ಬಂದವರು, ಏನಕ್ಕೂ ಗೊತ್ತಿಲ್ಲ.
ಹ್ಞೂ ಹೌದು. ಹ್ಞೂ
ಆದ್ರೂ ಆ ಕ್ರಮ ನಮ್ಮಲ್ಲಿ ಏನು ಪ್ರೊಸೀಜರ್ ಇದೆ ಅದ್ರ ಪ್ರಕಾರ ಅವರು ಬಿಗಿ ಮಾಡ್ಕೊಂಡ್ರೆ ಒಳ್ಳೆಯದು. ಆಗ ಸ್ವಲ್ಪ ಅಲ್ಪ ಸ್ವಲ್ಪ ಕಡಿಮೆ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಇಲ್ಲಿ ಕೆಲಸ ಮಾಡೋಂಥವ್ರು ಇರ್ತಾರೆ.
ಹ್ಞೂ
ಈ ದೇಶಕ್ಕೆ ಆಪತ್ತು ಮಾಡಬೇಕು, ನಷ್ಟ ಮಾಡಬೇಕು, ಜಾತಿ ವಿರೋಧಿ ಮಾಡಬೇಕು ಅನ್ನೋರನ್ನ ಓಡಿಸ್ಬೇಕಷ್ಟೆ. ಒಳ್ಳೆಯವ್ರಿಗೆ ಅವಕಾಶ ಕೊಟ್ಟರೆ ಒಳ್ಳೆಯದು.
ಈ ಮೋದಿಯವರಿಂದನೇ ಏನಾದರೂ ದಾಳಿ ಆಗ್ತಾ ಇದೆಯಾ ಅಂತ? ಮೋದಿಯವರು ಬಂದರೆ ಈ ಥರದ ದಾಳಿಗಳು ಜಾಸ್ತಿ.
ಅಲ್ಲ, ಇರ್ಬೋದು.
ಹ್ಞೂ
ಯಾಕೆಂದರೆ BJPಗೆ ಅಪೋಸಿಟ್ ಇರೋದ್ರಿಂದ
ಹ್ಞೂ
ಅವರು ಕ್ರಿಯೇಟ್ ಮಾಡಿರ್ಬೋದು ಅಂತ ಅನಿಸ್ತದೆ ಒಂದು ರೀತಿ ಯೋಚನೆ ಮಾಡಿದಾಗ. ಅಥವಾ ಇನ್ನೊಂದು ರೀತಿ ಯೋಚನೆ ಮಾಡಿದಾಗ ಕಾಂಗ್ರೆಸ್ ಸರ್ಕಾರ ಈಗಾಗಲೇ 10 ವರ್ಷ 12 ವರ್ಷ ಆಗೋಯ್ತು ಸರ್ಕಾರ ಇಲ್ಲಿ ಇಂಡಿಯಾದಲ್ಲಿ ಇಲ್ಲ, ಅವರೇ ಅವರು ಮಾಡಿಸಿರ್ಬೋದು ಅಂತ ಅನಿಸ್ತದೆ. ಎರಡು ರೀತಿಯೂ ಯೋಚನೆ ಮಾಡಬೇಕು.
ಹ್ಞೂ ಹ್ಞೂ
ಕರೆಕ್ಟಾಗಿ ಯಾರು ಮಾಡಿಸಿದ್ದಾರೆ ಅಂತ ಅದು ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ಹ್ಞೂ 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 ಅಂದರೆ ಎಲ್ಲ ಮೋದಿಯವರು ಇದನ್ನ ತಡೆಗಟ್ತಾರ?
ಹೇಗೆ ತಡೆ.
ಆಗದ ದಾಳಿಗಳೆಲ್ಲ ಭಾರತದ ಮೇಲೆ ಪಾಕಿಸ್ತಾನದಿಂದ ನಡೀತಾನೆ ಇದೆ.
ಹೌದೌದು, ಯಾವಾಗಲೂ ಇದೆ.
ಹ್ಞೂ
ಮೋದಿಯವರು ಸ್ಟ್ರಿಕ್ಟಾಗಿ ಮಾಡಿದ್ರೆ ಮಾಡ್ಬೋದು ಅನಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂತಂದರೆ ಅವ್ರಿಗೂ ಮೆಜಾರಿಟಿ ಇಲ್ಲ ಈಗ ಅಲ್ಲಿ ಪಾರ್ಲಿಮೆಂಟಲ್ಲಿ.
ಹ್ಞೂ
ಮೆಜಾರಿಟಿ ಕೊಟ್ಟಿದ್ರೆ ಇನ್ನು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಳ್ಳೋರೇನೋ.
ಹ್ಞೂ ಹ್ಞೂ
ಈಗ ಅವ್ರಿಗೂ ಭಯ ಇರ್ತದೆ, ಸರ್ಕಾರ ಇಲ್ಲಿ ಹೋಗ್ಬಿಡ್ತದಪ್ಪ ಅಂತ.
ಹ್ಞೂ
ಅದರಿಂದ ಅವರು ಸ್ಟೆಪ್ ತಗೊಂಡ್ರೆ ಬಿಗಿ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಹೆಂಗೆ ಬೇರೆ ಕಂಟ್ರಿಗಳಲ್ಲೆಲ್ಲ ನಮ್ಮ ಈಗ USನಲ್ಲಿ ಟ್ರಂಪ್ ಮಾಡಿದ್ರಲ್ಲ, ಅದೇ ಈಗ ಯಾವ ದೇಶ ಆದ್ರೂ ನುಸುಳು ಹೋಗೋರು ಹೋಗೇ ಹೋಗ್ತಾರೆ.
ಹೌದು
ಯಾವ ಮುಖಾಂತರನೂ ಹೋಗ್ಬೋದು, ನೀರ್ಗಾಣ ಹೋಗ್ಬೋದು, ಅಥವಾ ಬೇಲಿಗಾಣ ಕದ್ದು ಬರ್ಬೋದು, ಹೇಗಾರು ಬರ್ಬೋದು.
ಹೌದು.
ಆದರೆ ಬಿಗಿ ಮಾಡಿದ್ರೆ ಒಳ್ಳೆಯದು.
ಹ್ಞೂ
ಒಂದು ಸರ್ಕಾರ ಇದ್ದಾಗ ಬಿಗಿ ಮಾಡಿದ್ರೆ ಅದು ಒಳ್ಳೆಯದು. ಈಗ ಒಂದು ಮನೆಯಲ್ಲಿ ಹೇಗೆ ತಂದೆ ಬಿಗಿಯಾಗಿದ್ದರೆ ಮಕ್ಕಳು ಹೆಂಡ್ತಿ ಯಾರೇ ಇದ್ರೂ ಕೂಡ ಬಿಗಿಯಾಗಿರ್ತಾರಲ್ಲ, ಹಾಗೆ ದೇಶಕ್ಕೆ ಮೇಟಿ ಬಿಗಿಯಾಗಿದ್ದರೆ ಏನೂ ಆಗಲ್ಲ ಅಂತ ಅನಿಸ್ತದೆ.
ಹೌದು. ನಮ್ಮ ದೇಶದಲ್ಲೇ ಈಗ ಬೇರೆ ಪಕ್ಷದವರು ಹೇಳ್ತಾರೆ 56 ಇಂಚಿನ ಎದೆ ಇದೆ ಅಂತ ಹೇಳ್ತಾರೆ. ಯಾಕೆ ಮಾಡೋಕ್ಕಾಗಲ್ವಾ ಈಗ? ಹೊಡಿಬಾರ್ದ ಈಗ ಪಾಕಿಸ್ತಾನನ? ಸುಮ್ಮನೆ ಯಾಕೆ ಕೂತಿದ್ದಾರೆ ಇವರು?
ಆ ಥರ ಸರ್ ಹೇಳೋಕ್ಕೆ ತುಂಬ ಈಸಿ ಸರ್.
ಹ್ಞೂ
ನೀವು ಅವ್ನಿಗೆ ಹೊಡೀರಿ ಅಂತ ಹೇಳೋದು, ಆದರೆ ಇನ್ ಆ್ಯಂಡ್ ಔಟ್ಸ್ ನೋಡ್ಬೇಕು ಸರ್ ಫಸ್ಟು.
ಹ್ಞೂ
ಇವಾಗ ಫಸ್ಟ್ ಅಟ್ಯಾಕ್ ಆಯಿತು, 26 ಜನ 28 ಜನ ಕೊಂದಿದ್ದಾರೆ. ಫಸ್ಟ್ ಮೀಟಿಂಗು ಏನು ದೇಶದ ಗೃಹ ಮಂತ್ರಿ ಬಂದರು, ಎಲ್ಲ ಸಿಚುವೇಶನ್ ನೋಡಿದ್ರು. ಒಂದು ರೌಂಡು ಸ್ಟೇಟಲ್ಲಿ ಮೀಟಿಂಗ್ ಆಯಿತು, ಎರಡನೇ ರೌಂಡು ಸೆಂಟ್ರಲ್ ಗೌರ್ಮೆಂಟ್ದು ಪಾರ್ಲಿಮೆಂಟ್ ಅಫೇರ್ಸ್ ಮೀಟಿಂಗ್ ಆಯಿತು, ಒಪೋಸಿಷನ್ ಅವ್ರ ಮೀಟಿಂಗ್ ಆಯಿತು, ಥರ್ಡು ಎಲ್ಲ ದೇಶದ ಅಂಬಾಸಿಡರ್ನ ಕರೆದು ಮೀಟಿಂಗ್ ಮಾಡಿದ್ರು, ಎಲ್ಲ ದೇಶದವ್ರಿಗೂ ಇನ್ಫಾರ್ಮೇಷನ್ ಕೊಟ್ಟಿದ್ರು. ಇವೆಲ್ಲ channel wise one by one ಹೋಗ್ತಾ ಇರಬೇಕು, ನೀವು ಎಕ್ದಮ್ ನುಗ್ಗೋಕ್ಕಾಗಲ್ಲ. ಇದಾದಮೇಲೆ ನೆಕ್ಸ್ಟ್ ಏನಾಗುತ್ತೆ, ಇವಾಗ ಸ್ಯಾಂಕ್ಷನ್ಸ್ ಹಾಕಿದ್ರು, ಇದು ಏನು ನೀವು ಸಿಂಧು ನದಿದು ನೀರು ಕಟ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಇದೆಲ್ಲ ಒನ್ ಬೈ ಒನ್ ಆಗಬೇಕು. ಏಕ್ದಮ್ ನುಗ್ಗೋಕ್ಕಾಗಲ್ಲ ಅದು.
ಹೌದು,
ಅದು ಹೇಳೋಕ್ಕೆ ತುಂಬ ಈಸಿ, ಆ ಹೋಗಿ ನುಗ್ಗೋಕ್ಕಾಗಲ್ವಾ, 76 ಅಡಿ, 56 ಅಡಿ, 76 ಅಡಿ ಅಂದ್ಕೊಂಡು ಅದು ಸುಲಭದಲ್ಲಿ ಸುಲಭ ಅಲ್ಲ.
ಹೇಳೋದಷ್ಟು ಸುಲಭ ಅಲ್ಲ.
ಅದು ವಾರ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸುಲಭದಲ್ಲಿ ವಾರ ಆಗೋಕ್ಕಾಗಲ್ಲ.
ಈಗ ನದಿ ನೀರನ್ನು ನಿಲ್ಲಿಸ್ಬೇಕು ಅಂದ್ರೆ ಅಷ್ಟು ಸುಲಭ ಆಗಲ್ಲಲ್ಲ.
ಬರೀ ಜಸ್ಟು ನಿಮ್ಮದು ವಾರ್ ವೆಪನ್ನ ಬಾರ್ಡ್ರ್ ತೊಗೊಂಡೋಗುವಷ್ಟೊತ್ತಿಗೆ ನಮ್ಮ ಇಂಡಿಯಾದ ಎಕಾನಮಿದು 10%ದು 20%ದು ಟೋಟಲ್ ಅಮೌಂಟ್ ಅಲ್ಲಿಗೆ ಬೇಕು.
ಹ್ಞೂ
ನೀನು ಎಕ್ದಮ್ ನುಗ್ಗಿ ಅಂತ ಆಗೋಕ್ಕಾಗಲ್ಲ ಸರ್. ಅದು ಇದಕ್ಕೆಲ್ಲ ತುಂಬ ಅಷ್ಟಿಲ್ದೇ ಆ ಪ್ರೈಮ್ ಮಿನಿಸ್ಟರ್ಗಳು, ಎಲ್ಲ ಡಿಪ್ಲೊಮ್ಯಾಟ್ಗಳು, ವಿದೇಶಾಂಗ ಸಚಿವರು ಎಲ್ಲ ಕೂತ್ಕೊಂಡು ಗಂಟೆಗಟ್ಟಲೆ ಮಾತುಕತೆ ಆಡಿದ್ರು.
ಹ್ಞೂ ಹ್ಞೂ
ಇನ್ ಆ್ಯಂಡ್ ಔಟ್ಸು ಹೊರಗಡೆ ಎಷ್ಟು ಅಡ್ವಾಂಟೇಜ್ ಇದೆಯೋ, ಎಷ್ಟು ಡಿಸ್ಅಡ್ವಾಂಟೇಜ್ ಎಲ್ಲ ಲೆಕ್ಕ ಹಾಕಬೇಕು ಸರ್. ಇದು ಎಕ್ದಮ್ ಹೇಳ್ದಂಗೆ ನಾವು ನೀವು ಹೇಳ್ತೀರ ಹೋಗಿ ನುಗ್ರಿ ಅಂತ, ಅಷ್ಟಾಗಲ್ಲ ಅದು, ಅಷ್ಟು ಸುಲಭದಲ್ಲಿ.
ಹ್ಞೂ
ನಾವು ಇವಾಗ ಏನೋ ಭಾರಿ ಕಷ್ಟಪಟ್ಬಿಟ್ಟು 15 ವರ್ಷ 10 ವರ್ಷದಿಂದ 8ರಲ್ಲಿದ್ದ ಇಕಾನಮಿನ ತಗೊಂಡು 4ಕ್ಕೆ ನಿಲ್ಸಿಯಾರ. ಅಟ್ಲೀಸ್ಟ್ 3ಕ್ಕೆ ನಾವೇನು ಇನ್ನೂ the developing economy ನಮ್ಮದೇನು ಡೆವಲಪ್ಡ್ ಎಕಾನಮಿ ಅಲ್ಲ.
ಹ್ಞೂ ಹೌದು ಹೌದು ಹೌದು.
ಕೆಳಗೆ ಬಿತ್ತು ಅಂದರೆ ಮತ್ತೆ 10 ವರ್ಷ ಕೆಳಗೆ ಹೋಗಿ 8ನೇ ಪ್ಲೇಸ್ಗೆ 10ನೇ ಪ್ಲೇಸ್ ಕೊಟ್ಟೋಗ್ಬಿಡ್ತೀವಿ.
ಸರ್, ಈಗ ನುಸುಳುಕೋರರು ಬಗ್ಗೆ ಹೇಳಿದೆ ನಾನು. ಈಗ ಗುಜರಾತಲ್ಲಿ ಸುಮಾರು ಒಂದು 170 ಜನನ ಬಾಂಗ್ಲಾದೇಶದವರು ಒಳಗಡೆ ಬಂದಿದ್ದಾರೆ.
ಹ್ಞೂ
ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ.
ಹೌದು.
ಅವ್ರನ್ನ ಮತ್ತೆ ಈಗ ಆ ಥರದ್ದು ಜಾಸ್ತಿನೇ ಆಗ್ತಾ ಇದೆ. ಅದನ್ನು ಕಂಟ್ರೋಲ್ ಮಾಡೋದಾದರೂ ಹೇಗೆ?
ಇಲ್ಲ, 170 ಜನ ಇವತ್ತು ಅರೆಸ್ಟ್ ಮಾಡಿದ್ದಾರೆ ಸರ್. 301,000 ಚಿಲ್ಲರೆ ಇವತ್ತು ಟೋಟಲ್ಲು ಬೋತ್ ಎಲ್ಲ ಎರಡು ದೇಶದ ಸೇರಿ ಅವ್ರು ಅರೆಸ್ಟ್ ಮಾಡಿದ್ದಾರೆ.
ಹೌದು.
ಈವನ್ ಕರ್ನಾಟಕದವರು ಇಲ್ಲಿರೋ 98 ಅಂತ ಹೇಳ್ತಾರೆ, ಇನ್ನೂ 22ರಲ್ಲೂ ಕಳ್ಸೋಕ್ಕಾಗಿಲ್ಲ. ಇನ್ನೂ 70 ರೆಕಾರ್ಡ್ ಪ್ರಕಾರನೇ ಇನ್ನೂ ಶಾರ್ಟ್ ಫಾಲ್ ಬಂದಿದೆ, ಇನ್ನೂ ಆಗಿಲ್ಲ.
ಹ್ಞೂ
ಇನ್ನು ಅದರ್ ದ್ಯಾನ್ that ಎಷ್ಟಿದೆಯೋ ಗೊತ್ತಿಲ್ಲ, ಇದು ಲೆಕ್ಕದಲ್ಲಿರೋದು. ಈ ಬಾಂಗ್ಲಾದೇಶದವ್ರು ಬಿಡಿ, ಬೆಂಗಳೂರಲ್ಲಿ ಅರ್ಧಕ್ಕರ್ಧ ಕೆಲಸ ಮಾಡೋರು ಅವರೇ ಆಗ್ಬಿಟ್ಟಿದ್ದಾರೆ.
ಹೌದು ಹೌದು, <laughs> ಸುಮಾರು ಜನ ಇದ್ದಾರೆ ಬೆಂಗಳೂರಲ್ಲಿ.
ಆಯಿತಾ?
ಹಾಂ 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 ಹೌದು
ಮೈಸೂರಲ್ಲಿ ಏನು ಕಡಿಮೆ ಇಲ್ಲ, ಎಲ್ಲ ಹೋಟ್ಲಲ್ಲೂ ಕಿಚನ್ ಡಿಪಾರ್ಟ್ಮೆಂಟು, ತೊಳೆಯೋ ಡಿಪಾರ್ಟ್ಮೆಂಟಲ್ಲಿ ಅವರೇ ಇದ್ದಾರೆ.
ಹೌದು ಹೌದು ಹೌದು.
ಅದನ್ನು ಇವರು ಇನ್ನೂ ಇವರು ಎಲ್ಲದಕ್ಕೂ ಪಾಲಿಟಿಕ್ಸ್ ಮಾಡಬೇಕು, ಎಲ್ಲದಕ್ಕೂ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡಬೇಕು ಅಂತ ಮಾಡಿದ್ರೆ ಒಳ್ಳೇದಲ್ಲ, ಅದು ದೇಶಕ್ಕೆ ಒಳ್ಳೇದಲ್ಲ, ದೇಶಕ್ಕೆ ಒಳ್ಳೇದಲ್ಲ.
ಹ್ಞೂ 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 ಹ್ಞೂ
ನೀವು ಒಂದು ಸೈಡು ಮಾಡಬೇಡಿ, ಎಲ್ಲರಿಗೂ ಮಾಡುವಂಗೆ ಮಾಡಿ, ರೂಲ್ಸ್ಗಳನ್ನ ಎಲ್ಲರಿಗೂ ಫಾಲೋ ಮಾಡೋಕ್ಕೆ ಮಾಡಿಸಿ.
ಹ್ಞೂ ಹ್ಞೂ.
ಏನಾದ್ರು ಒಂದು ಡಿಸಿಷನ್ ತೊಗೊಂಡ್ರೆ ಯುನೈಟಾಗಿ ಸೆಂಟ್ರಲ್ ಗೌರ್ಮೆಂಟಿಗೆ ಸಪೋರ್ಟ್ ಮಾಡಿ. ನೀವು ಚಿಲ್ಲರೆ ಪಲ್ರೆ ಪಾಲಿಟಿಕ್ಸ್ ಮಾಡೋಕ್ಕೆ ಹೋಗಬೇಡಿ.
ಸರ್, ಈಗ ಸಿದ್ದರಾಮಯ್ಯನವರು ಒಂದು ಅವ್ರಿಗೆ ಒಂದು 10 ಲಕ್ಷ ಕೊಡಬೇಕು ಅಂತ ಅಂದ್ಬಿಟ್ಟು ಪ್ರತಿ ಮನೆಗಳಿಗೆ ಅವರು 10 ಲಕ್ಷ ಕೊಟ್ಟರು ಈ ತೀರೋಗಿರೋರಿಗೆ.
ಹಾಂ,
ತೇಜಸ್ವಿ ಸೂರ್ಯ ಅವರು ಏನು ಇದನ್ನು ಕೊಡಬೇಕು, ಕೊಡೋ ಅವಶ್ಯಕತೆ ಇತ್ತಾ, ಇಷ್ಟು ಕಡಿಮೆ ಕೊಡಬೇಕಾ ಅಂತ ಒಂದು ಮಾತು ಹೇಳ್ತಾರೆ.
ಅಲ್ಲ, 10 ಅಲ್ಲ 25 ಲಕ್ಷನೇ ಕೊಡಬೇಕು ಸರ್.
ಹ್ಞೂ
ಇವರಲ್ಲಿ ವಯನಾಡಲ್ಲಿ ಒಂದು ಆನೆ ಬಿದ್ದು ಇದು ಸತ್ತೋಗಿದ್ದಕ್ಕೆ 25 ಲಕ್ಷ ಕೊಟ್ಟರು. ಆನೆ ಬಿದ್ದಿದ್ದಕ್ಕೆ ಆನೆ ಹೊಡ್ಕೊಂತ ಒಂದು ಅದಕ್ಕೋಸ್ಕರ ಕೊಟ್ಟರು.
ನಮ್ಮ ಕರ್ನಾಟಕದಿಂದ ಹೋಗಿತ್ತು ಅಂತ.
ಕರ್ನಾಟಕದ ಜನಗಳ ದುಡ್ಡಲ್ವ ಸರ್ ಹೋಗಿರೋದು ಅಲ್ಲಿಗೆ? ನಾವು ಸ್ಟೇಟ್ ಗೌರ್ಮೆಂಟ್ದು ಇಲ್ಲಿದ್ದು ಇಲ್ಲಿದ್ದು ಸಿಟಿಸನ್ ಅವರಿಗೆ ಕೊಡಲಿ ಬಿಡಿ.
ಹಾಂ ಹಾಂ ಹಾಂ
ಇನ್ನು 5 ಲಕ್ಷ 10 ಲಕ್ಷ ಬಿಚ್ಚಕರು ಕೊಡೋಕ್ಕೂ ಬೇಡ, ಕೊಟ್ಟು ಸತ್ತಿರೋದೇ 3 ಜನ ಅಲ್ವಾ, ಕೊಡಲಿ ಬಿಡಿ, ಏನಾಗೋದಿಲ್ಲ.
ಹ್ಞೂ ಹ್ಞೂ ಸರ್, ಈಗ ಪಹಲ್ಗಾಮಲ್ಲಿ ನರಮೇಧ ನಡೆದಿದೆ, ಉಗ್ರರ ಉಪಟಳ ಜಾಸ್ತಿಯಾಗಿ, ಅಂದರೆ ಅವರು ಪ್ರತಿಯೊಬ್ಬರನ್ನು ನೋಡಿ ನೋಡಿ ಗುಂಡಿಕ್ಕಿ ಕೊಂದಿದ್ದಾರೆ.
ಹೌದು ಹೌದು. ಹ್ಞೂ
ಈ ಥರ ಆಗೋದಕ್ಕೆ ಅಥವಾ ಈ ಥರ ಬೆಳವಣಿಗೆ ಆಗೋದಕ್ಕೆ ನಮ್ಮ ಭಾರತದ ಪರಿಸ್ಥಿತಿಯೇ ಕಾರಣನ ಹೇಗೆ, ಏನು ಹೇಳ್ತೀರಾ ಇದ್ರ ಬಗ್ಗೆ?
sir, it's a democracy city country. First ಏನೇ ಆದ್ರೂ ನಾವು ಆಚೆ ಏನಾಗಿದೆ ಅನ್ನೋದಕ್ಕೆ ನಾವು ಪರಿಣಾಮ not only for one person. ಈಗ ಈ ಉಗ್ರಗಾಮಿಗಳು ಅನ್ನೋದು ತುಂಬ ಹಳೆಯ ವರ್ಷಗಳಿಂದ ಬಂದಿದೆ.
ಸುಮಾರು 12ನೇ ಶತಮಾನದಿಂದನೂ ಇದೆ. ಹೌದು ಹೌದು ಹೌದು.
ಸೊ ಅದನ್ನು ಬ್ಲೇಮ್ ಮಾಡೋದು ಪಾಕಿಸ್ತಾನವರು ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸತ್ಯನಾ ಅಥವಾ ಸುಳ್ಳ, ಒಂದು ಕ್ವಶನ್ ಮಾರ್ಕ್ ಬರುತ್ತೆ ಅಲ್ವೇ?
ಹ್ಞೂ
ಬಟ್ ನಾವು ಇದನ್ನು ನಾವು ಅಪೋಸ್ ಮಾಡ್ತಾ ಇರೋದು ಯಾರಿಗೆ, ಪೋಕ್ ಮಾಡ್ತಾ ಇರೋದು ಯಾರಿಗೆ? ಪಾಕಿಸ್ತಾನವರು. ಅದು ಮಾಡೋದು ತಪ್ಪು.
ಹ್ಞೂ ಹ್ಞೂ
ಇದು ನಮ್ಮ ನೆರೆ ರಾಷ್ಟ್ರ, ಅದು ಏಷ್ಯಾ ಖಂಡ, ಏಷ್ಯಾ ಖಂಡ ಅದು.
ಹ್ಞೂ ಹ್ಞೂ
ಇದರಲ್ಲಿ ಅವ್ರಿಗೇನೋ ಒಂದು ಮಾಡ್ಕೊಂಡ್ರು. ಈಗ ಹೋಗೋ ಬಾರ್ಡ್ರ್ ಇದೆ ಸರ್, ಹೆಂಗೆ ಸರ್ ಅದನ್ನೇ ಮುಚ್ಚಿಬಿಟ್ರೆ ನಾವು ಅವ್ರ ಕಡೆಯಿಂದ ಒಂದು ಸರಕು ತೊಗೊತೀವಿ, ನಾವು ಈ ಕಡೆಯಿಂದ ಕಳಿಸ್ತೀವಿ, ಈಗೆಲ್ಲ ತಿರ್ಗಾ ಬೆಲೆ ಏರಿಕೆ ಆಗುತ್ತೆ.
ಹೌದು ಹೌದು.
ಅದ್ರ ಪರಿಣಾಮ
ಕಳೆದ ಹೌದು. ಹ್ಞೂ ಹ್ಞೂ
ಯಾರ ಮೇಲೆ ಬೀಳುತ್ತೆ? ನಾಗರಿಕರ ಮೇಲೆ ಬೀಳುತ್ತೆ.
ಹ್ಞೂ
ಈಗ ತಿರ್ಗಾ ಮನಿ ವ್ಯಾಲ್ಯೂ ಡೌನ್ ಆಗುತ್ತೆ, ಎಲ್ಲ all over the economy GDP ಎಲ್ಲ ಡಮಾರ್ ಆಗುತ್ತೆ.
ಹ್ಞೂ
ನೆಕ್ಸ್ಟ್ ಕಂಟ್ರಿ ವೈಸ್ ಏನಾಗುತ್ತೆ, ಔಟ್ಸೈಡ್ ಅವರು ನಗ್ತಾರೆ, ಔಟ್ಸೈಡ್ ಕಂಟ್ರೀಸ್ ಅವ್ರು ಇರ್ತಾರಲ್ಲ ನಗ್ತಾರೆ ನಮ್ ನೋಡಿಕೊಂಡು, ಇವ್ರಿವ್ರೇ ಕಿತ್ತಾಡ್ತಾವ್ರಲ್ಲ.
ಏನು ಮಾಡ್ಬೋದು ಈಗ, ಏನು ಸ್ಟೆಪ್ ತಗೋಬೋದು?
ಸ್ಟೆಪ್ಸ್ ಅನ್ನೋದು ಏನು ಈಗ ಅವ್ರಿಗೆ ಈಗ ಏನಿದೆ ಅದನ್ನು ಅವರು ಈಗ ಖರ್ಗೆ ಸಾಹೇಬರು ಹೇಳಿದ್ದಾರೆ, ಯಾರು ಏನು ಹೊಡೆದಿದ್ದಾರೆ ಅವ್ರನ್ನ ಹಿಡೀರಿ ಅಂತ.
ಹ್ಞೂ ಹ್ಞೂ ಆಗೋದಿಲ್ಲ ಅಂತೀರಾ?
ಹಿಡಿಯೋಕ್ಕಾಗತ್ತೆ?
ಹಾಂ
ಅವರು ಭೂಮಿ ಒಳಗೆ ಕೊರ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ಹಾಂ ಹಾಂ
ಫಾರ್ ಅನ್ ಎಕ್ಸಾಂಪಲ್, ಈಗ ರಾಮರ ಕೆಫೆ ಯಾವುದೋ ಕೆಫೆಯಲ್ಲಿ ಅವ್ನು ಬಾಂಬ್ ಇಟ್ಬಿಟ್ಟು ಹೋದ, ಅವನ್ನೇ ಹಿಡಿಯೋಕ್ಕಾಗಿಲ್ಲ.
ಹ್ಞೂ
ಇನ್ನೊಂದು ಎಕ್ಸಾಂಪಲ್ಲು, ಅವ್ನು ಯಾರೋ ATM ಇಂದಾನೇ ವ್ಯಾನ್ ನಿಲ್ಸಿರೋನು ಇಬ್ಬರು ದರೋಡೆ ಮಾಡ್ಕೊಂಡು ಎತ್ಕೊಂಡು ಹೋದ್ರು, ಅವ್ರನ್ನೇನಾದ್ರು ಹಿಡಿದ್ರ? What is the cause of action?
Bharat ಸರ್ಕಾರ ಮಿಲ್ಟ್ರಿನಲ್ಲಿ ಪಾಕಿಸ್ತಾನಕ್ಕಿಂತ ತುಂಬಾ ಸ್ಟ್ರಾಂಗ್ ಆಗಿದೆ.
ಹೌದು
ಅಷ್ಟೊಂದೆಲ್ಲ ಇದ್ರೂ ಯಾಕೆ ಅವ್ರನ್ನ ಸದೆ ಬಡಿಯೋಕ್ಕಾಗಲ್ಲ?
ಸರ್, ಈಗ ಸದೆ ಬಡಿತೀವಿ ಅಂತಂದರೆ ನಾವು ಈಗ ಥರ್ಡ್ ವಾರ್ನ ಅನೌನ್ಸ್ ಮಾಡಬೇಕಾಗುತ್ತೆ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ ಇಸ್ರೇಲ್ ಏನಾಗಿದೆ, ಉಕ್ರೇನ್ ಏನಾಗಿದೆ, ಎಲ್ಲ ಒಂದು ಡೆಮಾಲಿಷ್ಡ್ ಆಗಿ ಎಲ್ಲ ಒಂದು ತಿನ್ನೋಕ್ಕೂ ಗತಿ ಇಲ್ಲದೆ ಬೇರೆ ರಾಷ್ಟ್ರವ್ರ ಹತ್ರ ಹೋಗಿ ಕೇಳ್ತಾ ಇದ್ದಾರೆ. ಇದು ಕಿತ್ತಾಡೋದ್ರಿಂದ ಏನೂ ಒಂದು ಪರಿಣಾಮ ಇಲ್ಲ ಸರ್.
ಹ್ಞೂ ಹಾಗೆ ಮಾತುಕತೆಯಲ್ಲೇ ಬಗೆಹರಿಸ್ಕೋಬೇಕು ಅಂತೀರಾ?
ಭಾರಿ ಉತ್ತಮ ಅದು.
ಹ್ಞೂ
ಯಾಕಂದರೆ ಇವತ್ತು ನೀವು ಮ್ಯಾನ್ಷನ್ಸ್ ಇದೆ, ಒಂದೊಂದು ಒಂದೊಂದು ಕಂಟ್ರಿಗಳಿಗೆ ಏನೇನು ಬೇಕೋ ಎಲ್ಲ ಡೆಲ್ಲಿಲಿ ಇದೆ.
ಹ್ಞೂ ಹ್ಞೂ
ಬಂದು ಅಲ್ಲಿ ಅದೇ ಇದರಲ್ಲಿ ಮಾತಾಡ್ಬೋದು. ಅವ್ರಿಗೂ ಡೆಲಿಗೇಟ್ಸ್ಗಳು ಬರ್ತಾರೆ, ಅವ್ರಿಗೂ ಸೆಕ್ಯೂರಿಟಿ ಅನ್ನೋದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ lacuna of the security, it's lacking behinding. The Kashmir is already Pulwama case already attacked, so they are not taking any action against them. ಈಗ ನೀವು ಕಾಶ್ಮೀರ್ ಅಂತಂದರೆ ಈ ಪಾಕಿಸ್ತಾನವರು ಇದ್ದಾರೆ, ಇಂಡಿಯಾದವರು ಇದ್ದಾರೆ. So nobody is can able to discriminate. ನಾವು ಬರೀ ಮ್ಯಾಪು ಅನ್ನೋದಲ್ಲ, map only for India, not for the globe, for your country. ಈಗ ನೀವು ಸೌತ್ ಆಫ್ರಿಕಾ ಇನ್ನೊಂದಕ್ಕೆ ಹೋಗ್ತೀರಿ ಅಂದರೆ
POK ಆಕ್ರಮಣ ಮಾಡ್ಕೋಬೇಕು ಅಂತ ಇದ್ದಾರಲ್ಲ, ಈಗ ಮಾಡಬೇಕು. ಇದೇ ಒಂದು ಸಂದರ್ಭ ನೋಡ್ಕೊಂಡು.
ಆಕ್ರಮಣ ಅದು ಎಲ್ಲ ಸೆಕೆಂಡ್ರಿ ಸರ್, ಅದು ಸೆಕೆಂಡ್ ಮ್ಯಾಟ್ರು.
ಹಾಂ ಹ್ಞೂ
ಇದು ಅಟ್ಯಾಕ್ ಬಗ್ಗೆ ನೀವು ಕೇಳ್ತಾ ಇದ್ರೆ ಅಟ್ಯಾಕ್ ಬಗ್ಗೆ ನಾನು ಹೇಳ್ತಾ ಇದ್ದೆ.
ಹ್ಞೂ
ಒಂದು ಯಾರೋ ಈಗ ಥರ್ಡ್ ಪರ್ಸನ್, ಈಗ ನಾವು ಇಲ್ಲೇ ಕೂತಿರ್ತೀವಿ, ಯಾರೋ ಬಂದು ಗುದ್ಬಿಟ್ಟು ಹೋಗ್ಬಿಟ್ರೆ ಈಗ ನಾವು ಯಾರನ್ನ ಬ್ಲೇಮ್ ಮಾಡಬೇಕು?
ಹ್ಞೂ
ಅವ್ರ ಅಪ್ಪನ ಬ್ಲೇಮ್ ಮಾಡ್ಬೋದಾ? Should not be blame to other country.
ಹ್ಞೂ
The one who is make the mistake and one who done the crime have to find the what is the core of action. That is the main thing. ಸುಮ್ಮನೆ ಈಗ ನಾವು ಓ ಅದು ಬರೋದು ಬೇಡ, ಸರಕು ತಗೊಳ್ಳೋದು ಬೇಡ, ಇನ್ನೊಂದು ಬೇಡ ಅಂದರೆ ನಮ್ಮ ಹೊಟ್ಟೆ ಮೇಲೆ ನಾವೇ ಹೊಡ್ಕೊಬೇಕಾಯ್ತು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ರಾಜಕಾರಣ ತೆಗಿಬಾರ್ದು. ರಾಜಕಾರಣ ಅಂತೂ ದಯವಿಟ್ಟು ಇದನ್ನು ಯಾವುದಕ್ಕೂ ಹಾಕೊಳ್ಳೇಬಾರ್ದು.
ಓಟ್ ಸಿಗೋದೇ ಇಲ್ವಲ್ಲ ಅವ್ರಿಗೆ, ಓಟ್ ಸಿಗೋದೇ ಇಲ್ವಲ್ಲ, ಅದು ಎಲ್ಲ ಬದುಕಿರೋದೇ ಅದರಿಂದ ತಾನೆ.
ಹಾಂ ಸರ್, ಇದು ಓಟು ಸಿಗೋದು ಅಂತಂದರೆ ನೀವು 1900 ಇದು ಕೊಟ್ಟೋದ್ರೆ ರಾಜಕಾರಣ ಅನ್ನೋದು ಇರಲಿಲ್ಲ. ಈಸ್ಟ್ ಇಂಡಿಯನ್ ಕಂಪ್ನಿ ಇತ್ತವಾಗ.
ಹಾಂ.
ರಾಜಕಾರಣ ಬಂದಿರೋ 1950 ಆದಮೇಲೆ. ಯಾರು ಮಾಡಿದ್ದು?